ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತೇಳಿ ಅಂದ್ಕೊಳ್ತೇನೆ. ನಿಮಗೆ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರೆ ನೀವೊಂದು ಸಣ್ಣ ಒಂದು ಟೆಕ್ನಿಕ್ ನಾನು ಹೇಳ್ತೇನೆ. ಏನಂತ ಹೇಳಿದರೆ, SHARADA ಡೈರೆಕ್ಟ್ ಯೂಟ್ಯೂಬಿಗೆ ಹೋಗಿ SHARADABHATT ಅಂತ ಟೈಪ್ ಮಾಡಿ, ನನ್ನದೇ ಹೆಸರು ಬರುತ್ತೆ. ಅಲ್ಲಿ ನನ್ನದೇ ಚಿತ್ರ ಇದೆ. ಅಲ್ಲಿ ಕೆಳಗಡೆ ರೌಂಡ್ ಇದರಲ್ಲಿ ಕಪ್ಪು ಕಲರಲ್ಲಿ ಸಬ್ಸ್ಕ್ರೈಬ್ ಅಂತ ಬಂದರೆ ಅದನ್ನು ಪ್ರೆಸ್ ಮಾಡಿ. ಸೊ ಅಲ್ಲಿಗೆ ನೀವು ನನ್ನ ಚಾನಲಿನ ಸಬ್ಸ್ಕ್ರೈಬ್ ಆದ್ರಿ ಅಂತ ಲೆಕ್ಕ. ಏನು ಕಲಿತೀರಿ ಅಂತ ಹೇಳಿ ಅಲ್ಲ, ಸೊ ಏನಾದರೂ ನಾನು ಹೇಳಿದ್ದೇನಾದರೂ ವರ್ತ್ ಆಗುತ್ತಾ ಅಂತ ನನ್ನ ಮೇಲೆ ನಾನೇ ಮಾಡ್ಕೊಳ್ಳುವಂಥ ಪರೀಕ್ಷೆ ಅಂತ ಹೇಳಿ ಇಟ್ಕೊಳ್ಳಿ. ಇವತ್ತು ನಾನು ಹೇಳಲಿಕ್ಕೆ ಹೊರಟಿದ್ದು ಫ್ರೆಂಡ್ಶಿಪ್ ಡೇ ಅಂತ ಆಯಿತು. ಮೋಸ್ಟ್ಲಿ ನಾನು ಫ್ರೆಂಡ್ಶಿಪ್ ಡೇಗೆ ಅಂತೇಳಿ ಯಾರಿಗೂ ವಿಶ್ ಮಾಡೋಕ್ಕೆಲ್ಲ ಹೋಗೋದು ಭಾರಿ ಕಡಿಮೆ. ಯಾಕೆ ಅಂತ ನನಗೂ ಗೊತ್ತಿಲ್ಲ. ಬಟ್ ಆದರೂ ನಾನೊಂದು ಲೇಖನ ಬರೆದಿದ್ದೆ. ಆ ಲೇಖನ ಕೂಡ ರಿಕ್ವೆಸ್ಟೆಡ್ ಲೇಖನ ಆಗಿತ್ತು. ಆ ಲೇಖನದಲ್ಲಿ ಏನಿತ್ತು ಅಂದರೆ, ಸಂಬಂಧಗಳನ್ನು ಹೇಗೆ ಉಳಿಸ್ಕೊಳ್ಳೋದು, ಆ ಸಂಬಂಧಗಳಿಗೆ ಬೆಲೆ ಹೇಗೆ ಕಟ್ಟೋದು, ಅಲ್ಲಿ ಒಂದು ಕಾಲದಲ್ಲಿದ್ದಂಥ ಹೆಣ್ಣಿನ ಒಂದು ಕಷ್ಟಗಳಿರ್ಬೋದು, ಅಥವಾ ಹೆಣ್ಣೇ ಮಾಡಬೇಕಿತ್ತು ಇಂಥ ಕೆಲಸಗಳನ್ನು ಅಂತ ಹೇಳ್ತಿರುವಂಥದ್ದು, ಇದನ್ನೆಲ್ಲ ನಾನು ಇಟ್ಕೊಂಡು ಒಂದು ಲೇಖನ ಬರೆದೆ. ಆ ಲೇಖನಕ್ಕೆ ಬಾಲಚಂದ್ರ ಭಟ್ ಓಡ್ಲಮನೆಯವರು ಒಂದು ಸಖತ್ತಾದ ಕಥೆಯನ್ನು ಬರೆದ್ರು. ತುಂಬ ಅಂದರೆ ಒಂದು ರೀತಿಯ ಒಂದು ಭಾವನೆಗಳು ಅದರಲ್ಲಿ ಉಕ್ಕುಕ್ಕಿ ಹರಿತಿತ್ತು ಅಂತ ಹೇಳ್ಬೋದು. ಕತೆ ಸಾಧಾರಣವಾಗಿ ಸ್ಟಾರ್ಟ್ ಆಗೋದು ಬೆಂಗಳೂರಿನಲ್ಲಿರುವಂಥ ಒಂದು ಟೆಕ್ಕಿ ದಂಪತಿ, ಅಂದರೆ ಎರಡು ಜನರಿಂದ. ಅಲ್ಲಿ ಏನಾಗುತ್ತೆ, ಹೆಂಡತಿಗೆ ಇನ್ಕ್ರಿಮೆಂಟ್ ಸಿಕ್ಕಿರುತ್ತೆ, ಗಂಡನಿಗೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಶುರು ಆಗುತ್ತೆ. ಸಾಧಾರಣ ಸಹಜ ಅದು ಕೂಡ. ಇದನ್ನೇ ನಾನು ಹೇಳೋದು. ಅಂದರೆ ನಾನು ಇದನ್ನು ಸಹಜ ಅಂತ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಅದು ದೊಡ್ಡ ಒಂದು ವಿಷಯವೇ ಅಲ್ಲ. ಯಾರಿಗಾದ್ರೂ ಒಂದ್ಸಲಕ್ಕೆ ತನ್ನ ಪಕ್ಕದಲ್ಲಿದ್ದವ್ರು, ಈಗ ಫ್ರೆಂಡ್ ಸರ್ಕಲಲ್ಲೇ ಎಷ್ಟೋ ಸಲ ನನ್ಕಿಂತ ಅವಳು ಮುಂದೆ ಹೋದ್ಲು ಅಂದ ತಕ್ಷಣ ನಮಗೊಂದ್ಸಲ ಹೊಟ್ಟೆಯೊಳಗೆ ಕಿವುಚಿದಾಗೆ ಆಗೋದಿಲ್ಲ. ಹಾಗೆ ಅದನ್ನು ಅವ್ರು ಒಪ್ಕೊಂಡು ಬಿಟ್ಟಿದ್ದಿದ್ರೆ ಆ ಸಮಸ್ಯೆ ಬರೋದಿಲ್ಲ ಅಂತ. ರಿಟರ್ನ್ ಟು ಕತೆ. ಹಾಗೆ ಅವನಿಗೆ ಅನ್ಸುತ್ತೆ, ಅಂದ್ರೆ ಯಾವಾಗ ನೋಡಿದ್ರು ಇವಳು ಬಿಸಿ ಇರ್ತಾಳೆ, ಇವಳಿಗೆ ಮಾತ್ರನಾ ಇದು ಸಿಗೋದು, ಮುಂಬಡ್ತಿ ಅಂತ ಹೇಳಿ ಏನು ಹೇಳ್ತೇವಲ್ಲ ಕನ್ನಡದಲ್ಲಿ, ಆ ರೀತಿ ಅದೊಂಥರ ವಿಡ್ತ್ ಅಂತ ಹೇಳಿ ಅನ್ಸಿತ್ತು, ಅದಕ್ಕೆ ಆ ಶಬ್ದ. ಇವಳಿಗೆ ಮಾತ್ರನೇ ಹೀಗೆಲ್ಲ ಅನ್ಸೋಕೆ ಶುರು ಆಗುತ್ತೆ. ಮತ್ತೆ ಮಾತುಕತೆ ಕಡಿಮೆ ಆಗುತ್ತೆ. ಮಾತುಕತೆ ಕಡಿಮೆ ಆದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಈ ವಿಷಯದಲ್ಲಿ ನಾನು ಹೆಂಡತಿಯನ್ನ ಕೇಳಬೇಕು ಬೇಡವಾ, ಕೇಳಿದ್ರೆ ಏನಾಗ್ಬೋದು, ಇದೆಲ್ಲ ಅವನವನೇ ಮಾತಾಡ್ಕೊಳ್ತಾ ಹೋಗ್ತಾನೆ. ನಂತರ ಕೆಲವು ದಿನ ಸೇಮ್ ರೋಟೀನ್ ತಿಂಡಿಗಳು ಇದ್ದಾಗ ಅಥವಾ ಊಟ ಇದ್ದಾಗ ಕೇಳ್ತಾನೆ. ನಾನು ರೆಸ್ಟೋರೆಂಟಿಂದ ತರಿಸ್ಕೊಡ್ತೇನೆ ಅಂತ ಹೇಳುವಂಥ ಉತ್ತರ ಅವಳು ಕೊಡ್ತಾಳೆ. ಯಾವಾಗ ನೋಡಿದ್ರು ಕೆಲಸನೇ ಮಾಡ್ತಾ ಇರ್ತಾಳೆ, ವೀಕೆಂಡ್ ಕೂಡ ಸೇಮ್ ಆಗುತ್ತೆ. ಅವಾಗ ಅವನು ಡಿಸೈಡ್ ಮಾಡ್ತಾನೆ, ಮೂವ್ ಆನ್, ಇನ್ನು ಆಗೋದಿಲ್ಲ, ಸಪ್ರೇಟ್ ಆಗೋದೇ ಬೆಟರ್ ಅಂತೇಳಿ. ಸೊ ಅವಳಿಗೆ ಹೇಳ್ತಾನೆ, ನಾನು ಊರಿಗೆ ಹೋಗಿ ಬರ್ತೇನೆ, ನಾವು ಸಪ್ರೇಟ್ ಆಗಿಬಿಡುವ, ನಮ್ಗಿನ್ನು ಈ ಲೈಫ್ ನಮ್ಮ ಹತ್ರ ಖಂಡಿತ ಜೀವನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅವಳು ಏನು ಹೇಳ್ದೆ ಓಕೆ ಅಂತೇಳಿ ಹೋಗ್ತಿರ್ತಾಳೆ. ಸೊ ಇವನು ಊರಿಗೆ ಬರ್ತಾನೆ. ಇಲ್ಲಿ ಚಿಕ್ಕಪ್ಪ ಚಿಕ್ಕಮ್ಮನ ಮನೆ ಇರುತ್ತೆ. ಚಿಕ್ಕಪ್ಪ ಚಿಕ್ಕಮ್ಮನ ಮನೆಗೆ ಹೋಗ್ತಾನೆ. ಅವರ ಮಕ್ಕಳು ಫಾರಿನಲ್ಲಿರ್ತಾರೆ.
ಹೋದ ತಕ್ಷಣ ಚಹಾ ಕೊಡ್ತಾರೆ. ಆ ಚಿಕ್ಕಪ್ಪ ಕೂಡ ಕುತ್ಕೊಂಡಿರ್ತಾನೆ, ನನಗೂ ಒಂಚೂರು ಕೊಡು ಅಂತ ಹೇಳ್ತಾನೆ. ಸೊ ಇವನು ಆ ಚಹಾ ಕುಡಿತಾನೆ. ಚಹಾ ಕುಡ್ಕೊಂಡು, ಆ ಚಹಾ ಏನು ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಬಟ್ ಚಿಕ್ಕಪ್ಪ ಫಸ್ಟ್ ಕ್ಲಾಸ್ ಚಹಾ, ನಿನ್ನ ಕೈಯಿಂದ ಚಹಾ ಕುಡಿಬೇಕಂತಾನೆ ನಾನು ಈ ಹೊತ್ತಿಗೆ ಇಲ್ಲಿದ್ದೇನೆ, ಇಲ್ಲ ಅಂತ ಹೇಳಿದ್ರೆ ತೋಟದಲ್ಲಿ ಇರ್ತಿದ್ದೆ ಅಂತ ಹೇಳ್ತಾನೆ. ಇವನಿಗೆ ಆಶ್ಚರ್ಯ ಆಗುತ್ತೆ. ನೆಕ್ಸ್ಟ್ ಕಂಟಿನ್ಯೂ ಆಗಿ ಕ್ರಿಕೆಟ್ ಮ್ಯಾಚ್ ಅಂತ ಹೇಳಿದ್ರೆ ಚಿಕ್ಕಪ್ಪನಿಗೆ ಭಾರಿ ಇಷ್ಟ. ಹಾಗಾಗಿ ಅಡುಗೆ ಮನೆಯ ಹತ್ರನೇ ಒಂದು ಟಿವಿ ಇರುತ್ತೆ. ಆ ಟಿವಿಯಲ್ಲಿ ಕ್ರಿಕೆಟ್ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಚಿಕ್ಕಪ್ಪ ನೋಡ್ತಾ ಇರ್ತಾನೆ. ಚಿಕ್ಕಮ್ಮ ಒಳಗಿಂದಾನೆ ಇವನಿಗೋಸ್ಕರ ಏನೋ ತಿಂಡಿ ಮಾಡ್ತಾ ಇರ್ತಾಳೆ. ಆ ತಿಂಡಿ ಮಾಡ್ತಾ ಇರ್ಬೇಕಾದ್ರೆ ಕ್ರಿಕೆಟಿನ ಬಗ್ಗೆ ಒಂದ್ ಎರಡು ಮೂರು ಪ್ರಶ್ನೆಗಳು ಅಥವಾ ಒಂದು ಮಾತುಕತೆ ಆಡ. ಇವನಿಗೆ ಅನ್ಸುತ್ತೆ, ಅರೆ ಚಿಕ್ಕಮ್ಮನಿಗೆ ಯಾವಾಗ ಇಷ್ಟೆಲ್ಲ ಒಂದು ಏನು ಮಾಹಿತಿ ಸಿಕ್ಕಿತು, ಇನ್ಫಾರ್ಮೇಶನ್ ಹೆಂಗ್ ಬಂತು ಅಂತ. ಆಗ ಇವನಿಗೆ ನಂತರ ಅವಳು ವಡೆ, ಅದೇನೋ ವಡೆ ಅಂತ ಮಾಡಿರ್ತಾಳೆ, ಅದನ್ನ ತಂದ್ಕೊಟ್ಟ. ಅದು ಕೂಡ ಅಷ್ಟೇನು ಟೇಸ್ಟಿಯಾಗಿರೋದಿಲ್ಲ, ಬಟ್ ಚಿಕ್ಕಪ್ಪ ಹೊಗಳ್ತಾರೆ. ಇವನಿಗೆ ಇನ್ನೂ ಆಶ್ಚರ್ಯ ಆಗುತ್ತೆ. ಬಟ್ ಚಿಕ್ಕಮ್ಮ ಆಚೆಗೆ ಹೋದ ನಂತರ ಇವನು ಚಿಕ್ಕಪ್ಪನ ಹತ್ರ, ಸಾರಿ, ಚಿಕ್ಕಪ್ಪ ಆಚೆಗೆ ಹೋದ ನಂತರ ಚಿಕ್ಕಮ್ಮನ ಹತ್ರ ಇವನು ಕೇಳ್ತಾನೆ, ಏನಂತ ಹೇಳಿದ್ರೆ, ಚಿಕ್ಕಮ್ಮ ನಿನಗೆ ಕ್ರಿಕೆಟ್ ಬಗ್ಗೆ ಗೊತ್ತಾ ಅಂತ. ಇಲ್ಲ, ನನಗೇನೂ ಗೊತ್ತಿಲ್ಲ, ನನಗೆ ಕ್ರಿಕೆಟ್ ಕಂಡ್ರೆ ಆಗೋದಿಲ್ಲ, ಬಟ್ ವಿಷಯ ಏನಂತ ಹೇಳಿದ್ರೆ ಅವ್ರು ಒಬ್ಬರೇ ನೋಡ್ತಿರ್ತಾರೆ, ಒಬ್ಬರೇ ನೋಡೋದು ಬೋರ್ ಅಲ್ವಾ, ಅದಕ್ಕೋಸ್ಕರ ನಾನು ಅವರಿಗೆ ಬೋರ್ ಆಗದೆ ಇರಲಿ ಅಂತೇಳಿ ನಾನು ಆಗಾಗ ಮಾತಾಡ್ತಿರ್ತೇನೆ ಅಂತ. ಇವನಿಗೆ ಯಾಕೋ ಒಂದು ರೀತಿ ಅನ್ಸತ್ತೆ, ಬಟ್ ಒಪ್ಕೊಳ್ಳಿಕ್ಕೆ ಈಗೂ ಬಿಡ್ಬೇಕಲ್ಲ. ನಂತರ ಚಿಕ್ಕಪ್ಪ ಹೊರಗಡೆಯಿಂದ ಬರ್ತಾರೆ. ಚಿಕ್ಕಪ್ಪ ಹೊರಗಡೆಯಿಂದ ಬಂದು ತಿಂಡಿ ತಿನ್ನೋ ತಿಂಡಿ ಕೂಡ ಹೊಗಳಿರ್ತಾರಲ್ವ, ಅದನ್ನು ಕೇಳ್ತಾನೆ. ನಂತರ ಆಗ ಅದ್ ನಂತರ ಚಿಕ್ಕಪ್ಪ, ಸಾರಿ, ಅದಕ್ಕಿಂತ ಮೊದಲು ಚಿಕ್ಕಪ್ಪ ಬರ್ತಾರೆ. ಅಲ್ಲಿ ಹೂವಿನ ಗಿಡ ಇದೆ, ಅದನ್ನ ತರ್ಲಿಕ್ಕೆ ನಾಳೆ ಹೋಗ್ತೇನೆ ಅಂತ ಹೇಳ್ತಾರೆ. ಅದಕ್ಕೆ ಅವಾಗ ಚಿಕ್ಕಮ್ಮ ಹೇಳ್ತಾರೆ, ಬೇಡ, ಈ ರೀತಿ ಮಳೆ ಇದೆ, ಈಗ ಯಾಕೆ ಹೋಗೋದು, ಬೇಡವೇ ಬೇಡ, ಈ ಸಲ ಹೂವಿನ ಗಿಡ ಇಲ್ಲದೆ ಇದ್ರೂ ತೊಂದರೆ ಇಲ್ಲ ಅಂತ ಹೇಳ್ತಾಳೆ. ಆದ್ರೂ ಚಿಕ್ಕಪ್ಪ ಇಲ್ಲ, ನಾನು ತಂದೆ ತರ್ತೇನೆ ಅಂತ ಹೇಳ್ತಾನೆ. ಅದನ್ನೆಲ್ಲ ನೋಡಿ ಇವನಿಗೆ ಮತ್ತೂ ಆಶ್ಚರ್ಯ ಆಗುತ್ತೆ. ಅದಕ್ಕೆ ಚಿಕ್ಕಮ್ಮ ಆಚೆ ಹೋದ ನಂತರ ಚಿಕ್ಕಪ್ಪನ ಹತ್ರ ಕೇಳ್ತಾನೆ, ಅಲ್ಲ ಚಿಕ್ಕಮ್ಮ ಬೇಡ ಅಂತ ಹೇಳ್ತಿದಾರಲ್ವ, ನೀನ್ ಯಾಕೆ ಇಷ್ಟೊಂದು ಒತ್ತಾಯ ಮಾಡ್ತಾ ಇದ್ದೀ ಅಂತ. ಅದಕ್ಕೆ ಚಿಕ್ಕಪ್ಪ ಹೇಳ್ತಾರೆ, ನೋಡು ಇಲ್ಲೇ ಇರೋದು ಅವಳು ಬೇಡ ಅಂತ ಹೇಳ್ತಿರೋದು ನನ್ನ ಮೇಲಿನ ಕಾಳಜಿಗೋಸ್ಕರ, ಬಟ್ ಅವಳಿಗೆ ಹೂವಿನ ಗಿಡ ಅಂದ್ರೆ ಪಂಚಪ್ರಾಣ, ನಮ್ಮನೆ ಕೈತೋಟ ನೋಡು ಎಷ್ಟೆಲ್ಲ ಗುಲಾಬಿ ಹೂವಿನ ಗಿಡ ಇದೆ, ಇದನ್ನೆಲ್ಲ ನಾನು ಪ್ರತಿ ವರ್ಷ ತಂದು ಕೊಡೋದು, ಪ್ರತಿ ವರ್ಷನೂ ಅವಳು ಬೇಡ ಅಂತ ಹೇಳ್ತಾಳೆ, ಬಟ್ ನಾ ಪ್ರತಿ ವರ್ಷನೂ ತಂದು ಕೊಡ್ತೇನೆ ಅಂತ ಹೇಳ್ತಾಳೆ. ಅದನ್ನ ಒಂದು ಆ ಒಂದು ಘಟನೆ ಆ ಅವನ ಮನಸ್ಸಿನ ಒಳಗೆ ಅದು ಎಷ್ಟು ಬೇರೂರಿ ನಿಲ್ಲುತ್ತೆ ಅಂತ ಹೇಳಿದ್ರೆ, ಒಮ್ಮೆ ಅವನು ತನ್ನ ಜೀವನದ ಬ್ಯಾಕ್ ಸೈಡಿಗೆ ಹೋಗಿ ನೋಡ್ತಾನೆ. ನೋಡ್ಕೊಂಡ ತಕ್ಷಣ ಅವನು ಆ ಚಿಕ್ಕಪ್ಪ ಚಿಕ್ಕಪ್ಪ ನಾನು ಬರ್ತೇನೆ ಅಂತೇಳಿ ಕಾರ್ ತಕೊಂಡು ಹೊರಡ್ತಾನೆ. ಹೊರಟು ಸ್ವಲ್ಪ ದೂರ ಹೋಗಿ ಕಾರ್ ನಿಲ್ಸ್ಕೊಂಡು ಹೆಂಡತಿಗೆ ಕಾಲ್ ಮಾಡ್ತಾನೆ.
ಏನು ಅಂತ ಅವಳು ನೀರಸವಾಗಿ ಕೇಳ್ತಾಳೆ. ಸಾರಿ ಅಂತ ಹೇಳಬೇಕಾದ್ರೆ ಇವನಿಗೆ ಎಮೋಷ್ನಲ್ ಅಂದರೆ ಭಾವನೆಗಳು ಹೊರಬೀಳುತ್ತೆ, ಗಂಟ್ಲು ಕಟ್ಟತ್ತೆ. ಏನಾಯಿತು ಏನಾಯಿತು ಅಂತ ಆ ಕಡೆಯಿಂದ ಅವಳು ಕೇಳ್ತಾ ಇರ್ತಾಳೆ. ಬಟ್ ಇವನಿಗೆ ಅವಳು ಕಂಟ್ರೋಲ್ ಆಗೋದಿಲ್ಲ, ಇವನು ಅಳ್ತಾನೆ. ಅದಕ್ಕೆ ಅವಳು ಕೇಳಿ ಯಾಕ್ರಿ ಅಳ್ತಿದ್ದೀರಾ ಅಂತ ಅವಳು ಅಳು ಶುರು ಮಾಡ್ತಾಳೆ. ಸೊ ಫ್ರೆಂಡ್ಸ್, ಇಲ್ಲಿ ಇನ್ನೊಂದು ನೋಡಿ, ಅವಾಗ ಇವನು ಹೇಳ್ತಾನೆ, ನೀ ಅಳ್ಬೇಡ, ನೀ ಹತ್ರ ನಂಗೆ ಇನ್ನೂ ದುಃಖ ಆಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಅವಳು ಹೇಳ್ತಾಳೆ, ನೀವು ಅಳಬೇಡಿ, ನೀವು ಹತ್ರ ನನಗೆ ನೋಡೋಕ್ಕಾಗೋದಿಲ್ಲ ಅಂತ. ಸೊ ನೋಡೋಕ್ಕಾಗೋದಿಲ್ಲ ಅಂತ ಹೇಳುವಂಥದ್ದು ಎಲ್ಲಿದೆ? ಯಾಕೆಂದರೆ ಎಷ್ಟೋ ಕಿಲೋಮೀಟರ್ ದೂರದಲ್ಲಿ ಅವಳಿದ್ದಾಳೆ, ಎಷ್ಟೋ ಕಿಲೋಮೀಟರ್ ದೂರದಿಂದ ಹಿಂದೆ ಇವನಿದ್ದಾನೆ. ಸೊ ಫೋನಲ್ಲಿ ಮಾತುಕತೆ ಆಗಬೇಕಾದ್ರೆ ಎರಡು ಜನರ ಮಧ್ಯ ಕಣ್ಣೀರು ಬರುತ್ತೆ ಅಂತ ಹೇಳಿ ಆದರೆ ಅವ್ರು ಹೇಗೆ ಬೇರೆ ಆಗೋಕ್ಕೆ ಸಾಧ್ಯ? ಇದೇ ಒಂದು ಸಂಬಂಧದ ಗಟ್ಟಿತನ, ಆಯ್ತಾ? ಇದಿಷ್ಟು ಅವರು ಆ ಲೇಖನದಿಂದ ಹೇಗೆ ತಕೊಂಡ್ರು ಅಂತ ಹೇಳೋದು ಕೂಡ ನನಗೆ ಈಗಲೂ ಕೂಡ ಸೋಜಿಗ. ಸೊ ಅದಕ್ಕೋಸ್ಕರ ಅವರಿಗೆ ಧನ್ಯವಾದಗಳು. ಅವರ ಮೇನ್ ಪೇಜಲ್ಲಿ ಏನಾದರೂ ಕತೆಗಳನ್ನು ಪ್ರಕಟಿಸಿದರೆ ಖಂಡಿತ ಓದಿ. ಬಾಲಚಂದ್ರ ಭಟ್ ಓಡ್ಲು ಮನೆ ಅಂತಿದೆ, ಇಲ್ಲ ಅಂದರೆ ಪ್ರತಿಲಿಪಿಯಲ್ಲಿದ್ದಾರೆ, ಬಾಲಚಂದ್ರ ಭಟ್ ಓಡ್ಲು ಮನೆ ಅಂತಾನೆ ಇದೆ, ಅಲ್ಲೂ ಕೂಡ ಹುಡುಕಿ ಓದಿ. ಯಾಕೆ ಅಂದರೆ ಕೆಲವು ಕತೆಗಳು ಬದುಕಿನ ದಿಕ್ಕನ್ನು ಬದಲಾಯಿಸುತ್ತೆ, ಕೆಲವು ಕತೆಗಳು ಮನುಷ್ಯನ ಸಂಬಂಧದ ವ್ಯಾಖ್ಯಾನವನ್ನು ಬದಲಿಸುತ್ತೆ, ಕೆಲವು ಕತೆಗಳು ನಾವು ಬರೆದಂಥವರಿಗೆ, ಲೇಖನ ಬರೆದಂಥವರಿಗೆ ಶಾಕ್ ಕೊಡುತ್ತೆ. ಸೊ ಇದು ಕೂಡ ಶಾಕೆ ನನಗೆ. ಯಾಕೆಂದರೆ ಎಲ್ಲರೂ ಕೂಡ ಅದನ್ನು ಗಂಡಸರು ಓದಿದವರೆಲ್ಲರೂ ಇವಳು ಫೆಮಿನಿಸಮ್ ಬಗ್ಗೆ ವಾಲ್ತಿದ್ದಾಳೆ ಅಂತ ಬರೆದ್ರೆ, ಹೆಂಗಸರು ಎಲ್ಲರೂ ಕೂಡ ಪ್ರೊಟೆಕ್ಟಿವ್ ಆಗಿ ಬರೆದಿದ್ದಾಳೆ ಅಂತ ಹೇಳಿ ಅಂದ್ಕೊಂಡಿದ್ದಾರೆ. ಆ್ಯಕ್ಚುಲಿ ನಾವು ಅದು ಬರ್ದದ್ದು ಆ ಟೈಪ್ ಅಲ್ವೇ ಅಲ್ಲ. ವಿಷಯ ಏನಂತ ಹೇಳಿದ್ರೆ, 19ನೇ ಶತಮಾನದ ಅಂಚಂಚಿಗೆ ಬರಬೇಕಾದ್ರೂ ಕೂಡ ಗಂಡ ಬರ್ತಿದ್ದ, ಸೂಟ್ಕೇಸ್ ಇಡ್ತಿದ್ದ, ಅಥವಾ ಅವ್ನು ಫೈಲ್ ಇಡ್ತಿದ್ದ, ಹೆಂಡತಿ ಕಾಫಿ ಟೀ ತಂದು ಕೊಡ್ತಿದ್ಲು, ನಂತರ ಅದನ್ನು ಮಕ್ಕಳು ತಂದು ಕೊಡಲಿಕ್ಕೆ ಶುರು ಮಾಡಿದ್ಲು. ಬಟ್ ಯಾವಾಗ ನಾವು ಹೊರ ಪ್ರಪಂಚಕ್ಕೆ ತೆರೆದುಕೊಂಡ್ವಿ, ನಾವು ಅಂತ ಹೇಳಿದ್ರೆ ಹೆಣ್ಮಕ್ಳು ಹೊರ ಪ್ರಪಂಚಕ್ಕೆ ತೆರೆದುಕೊಂಡ ನಂತರ ಹೆಣ್ಮಕ್ಳಲ್ಲಿ ಕೂಡ ಸ್ವಾಭಿಮಾನ ಅಂತ ಹೇಳೋದು ಇಣುಕ್ಲಿಕ್ಕೆ ಶುರು ಆಯಿತು. ನಂತರ ಕೆಲಸಗಳು ಜಾಸ್ತಿ ಆಯಿತು, ಒತ್ತಡಗಳು ಜಾಸ್ತಿ ಆಯಿತು, ಈ ಕಾಫಿ ಟೀ ತಂದು ಕೊಡುವಂಥ ಸಂಪ್ರದಾಯ ಕಡಿಮೆ ಆಯಿತು. ಅದರಿಂದ ಹಲವಾರು ಸಂಬಂಧಗಳ ಡಿಸ್ಟನ್ಸ್ ದೂರ ಆಗುವಂಥದ್ದು ಶುರುವಾಯಿತು. ಯಾವಾಗ ಮನೆಯಲ್ಲಿ ಮೌನಗಳು ಜಾಸ್ತಿ ಆಗುತ್ತಾ ಹೋಗುತ್ತೋ ಆಗ ಸಂಬಂಧಕ್ಕೆ ಹೊಡೆತ ಬಿದ್ದೇ ಬೀಳುತ್ತೆ. ಈ ಒಂದು ವಿಷಯವನ್ನ ಯಾರನ್ನೇ ಕೇಳಿ, ನೀವು ಫ್ರೆಂಡ್ ಸರ್ಕಲಲ್ಲಿ ಬೇಕಾದರೂ ನೋಡಿ, ಆ ಫ್ರೆಂಡೇ ಕಾಲ್ ಮಾಡಲಿ, ಅವನೇ ನನ್ನ ಮೀಟ್ ಮಾಡಲಿ, ಈ ರೀತಿ ನೀವು ಕುತ್ಕೊಂಡಿದ್ದೀರಿ ಅಂತ ಹೇಳಿದರೆ ಒಂದಿನ ಆ ಫ್ರೆಂಡ್ಶಿಪ್ ಅಂತ ಹೇಳೋದೇ ಸತ್ತೋಗಿರುತ್ತೆ. ಇದೇ ರೀತಿ ಮನೆಗಳು ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ನಂತರ ಅದನ್ನು ಎಲ್ಲರೂ ಹೆಣ್ಣಿನ ಅಹಂಕಾರ ಅಂತ ತಿಳ್ಕೊಂಡ್ರು. ಆದರೆ ಆ್ಯಕ್ಚುಲಿ ಅದು ಅಹಂಕಾರ ಆಗಿರಲಿಲ್ಲ. ಸಿಚುವೇಶನನ್ನು ಅರ್ಥ ಮಾಡ್ಕೊಳ್ದಿದ್ದಂಥ ಪತಿಯೊಟ್ಟಿಗೆ ಏಗಿ ಏಗಿ ಈಗಲೂ ಏಗ್ತಾ ಇರೋರು ಎಷ್ಟೋ ಜನ ಇದ್ದಾರೆ. ಸಿಚುವೇಶನ್ನ ಅರ್ಥ ಮಾಡಿಕೊಂಡು ಹೆಂಡತಿಗೆ ಹೆಲ್ಪ್ ಮಾಡೋರು ಕೂಡ ಇದ್ದಾರೆ. ಎರಡೂ ದೃಷ್ಟಿಕೋನದಲ್ಲಿ ಬರೆದಂತಹ ಲೇಖನ ಆಗಿತ್ತು. ಸೊ ನನ್ನ ದೃಷ್ಟಿಯಲ್ಲಿ ನಾನು ಸಂಬಂಧವನ್ನು ಹೇಗೆ ನೋಡ್ತೇನೆ ಅಂತ ಹೇಳಿದರೆ, ನಿಮ್ಗೊಂದು ಸಣ್ಣ ಉದಾಹರಣೆ, ಅಂದರೆ ನಿನ್ನೆ ನಡೆದಂತಹ ಒಂದು ನಮ್ಮ ಮಾತುಕತೆಯನ್ನು ಹೇಳ್ತೇನೆ.
4 ಜನ ಕುತ್ಕೊಂಡಿರ್ತಾರೆ, ಅಪ್ಪ ಅಮ್ಮ 50 ಕ್ರಾಸ್ ಅಥವಾ 50 ಕ್ರಾಸ್ ಅಂತ ಹೇಳಿ ಇಟ್ಕೊಳ್ಳಿ, 60 70 ಯಾವುದು ಇಟ್ಕೊಳ್ಳಿ. ಗಂಡನಿಗೆ 3 ದಿನ ರಜೆ ಇರುತ್ತೆ, ಹೆಂಡತಿಗೆ 2 ದಿನ ರಜೆ ಇರುತ್ತೆ. ಒಣ ಚರ್ಚೆಯಲ್ಲಿ ಅರ್ಧ ಗಂಟೆ ಮುಗಿಸ್ತಾರೆ. ಕಾಶಿಗೆ ಹೋಗ್ಬೇಕಾ, ಮಧುರೈ ಹೋಗ್ಬೇಕಾ, ಆಂಧ್ರ ಪ್ರದೇಶ ಹೋಗ್ಬೇಕಾ, ಈ ರೀತಿ ಚರ್ಚೆಯಲ್ಲಿ. ಅದೇ ಅರ್ಧ ಗಂಟೆಯಲ್ಲಿ ಅವನಿಗೆ 3 ದಿನ ರಜೆ ಇದೆ, ಅವನು 1 ದಿನ ಕಡಿಮೆ ಮಾಡಿಕೊಂಡು ನನಗೆ 2 ದಿನ ರಜೆ, ಅವಳಿಗೂ 2 ದಿನ ರಜೆ, ಅಪ್ಪ ಅಮ್ಮನಿಗೆ ಏಜ್ ಆಗಿದೆ, ಹಾಗಾಗಿ ನಾವು ಹತ್ತಿರದ ಪ್ಲೇಸನ್ನೇ ನೋಡ್ಕೊಂಡು ಬರ್ಬೋದು ಅಂತ ಹೇಳಿದ್ರೆ ಅದೇ ಟೈಮಲ್ಲಿ ಬ್ಯಾಗ್ ಪ್ಯಾಕ್ ಆಗ್ತಿತ್ತು. ಅವರು ನೋಡ್ಕೊಳ್ಬೇಕಾದಂಥ ಒಂದು ಏನು ಪ್ಲೇಸ್ ಇದೆ, ಆ ಪ್ಲೇಸನ್ನು ನೋಡಿಕೊಂಡು ಬರ್ಬೋದಾಗಿತ್ತು. ಬಟ್ ಇವ್ರು ಏನು ಮಾಡಿದ್ರು, ಚರ್ಚೆಯಲ್ಲಿಯೇ ಆ ದಿನವನ್ನ ಕಳೆದ್ರು. ಅಲ್ಲಿಗೆ ಆ ದಿನ ಕೊಲ್ಯಾಪ್ಸ್ ಆಯಿತು. ಮರುದಿನ ಹೋಗ್ಲಿಕ್ಕೆ ಅಂತೇಳಿ ಯಾವ ಸ್ಥಳ ಅಂತ ಹೇಳೋದೇ ನಿರ್ಣಯ ಆಗಲಿಲ್ಲ. ಆ ನಿರ್ಣಯ ಆಗದೇ ಇದ್ದಂಥ ಸ್ಥಳಕ್ಕೆ ಯಾರೂ ಹೋಗೋಕ್ಕಾಗೋದಿಲ್ಲ. ಇದಿಷ್ಟು ಸಂಬಂಧಗಳಲ್ಲಿ ಆಗುವಂತಹ ತಾಕಲಾಟಗಳು. ಈ ತಾಕಲಾಟ ಯಾಕೆ ಬರ್ತಾ ಇದೆ ಅಂದ್ರೆ ಇದೇ ಕಾರಣಕ್ಕೆ ಬರ್ತಾ ಇದೆ. ಏನ್ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇದರಿಂದ ಅಂತ ಹೇಳಿದ್ರೆ, ಗಂಡ ಬಂದ ತಕ್ಷಣ ನನ್ನ ಆಫೀಸಿನ ನನ್ನ ವ್ಯವಹಾರದ ವಿಷಯವನ್ನ ಮಾತಾಡೋದಕ್ಕಿಂತನೂ ಗಂಡನ ಆಫೀಸ್ನಲ್ಲಿ ಏನಾಯ್ತು, ಅವನಿಗೆ ಏನ್ ಅನ್ಸಿತು ಅಂತ ಹೇಳೋದನ್ನ ಕೇಳ್ಬೇಕು. ಗಂಡ ಕೂಡ ತನ್ನ ಆಫೀಸಿನ ವಿಷಯವನ್ನೇ ಪ್ರಪ್ರಥಮವಾಗಿ ಹೇಳೋದಕ್ಕಿಂತನೂ ಹೆಂಡತಿಯ ಕೆಲಸದ ಬಗ್ಗೆ ಅಥವಾ ಅವಳ ಬಗ್ಗೆ ಗಮನ ಕೊಡ್ಬೇಕು. ಅಥವಾ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಮಗ ಏನ್ ಮಾಡ್ತಿದ್ದಾನೆ, ಮಗಳು ಏನ್ ಮಾಡ್ತಿದ್ದಾಳೆ ಅಂತ ಕೂಡ ಗಮನವನ್ನ ಕೊಡ್ಬೋದು. ಇದರಿಂದ ಮನುಷ್ಯನ ಮನೆಯೊಳಗಿನ ಸಂಬಂಧಗಳು ಚಿಗುರುತ್ತೆ, ಚಿಗುರ್ಬೇಕು ಕೂಡ. ಯಾವಾಗ ಒಂದು ಸಂಬಂಧ ಚಿಗುರೋದೇ ಇಲ್ವೋ, ಹೂ ಬಿಡೋದಿಲ್ಲ, ಕಾಯಾಗೋದಿಲ್ಲ, ಹಣ್ಣಾಗೋದಿಲ್ಲ. ಹಣ್ಣಾಗದೇ ಇರೋದನ್ನ ತಿನ್ನೋದಕ್ಕೆ ರುಚಿ ಅನ್ಸೋದಿಲ್ಲ. ಇದು ಪ್ರಕೃತಿ ನಮಗೆ ಕೊಟ್ಟಂತ ವರ ಕೂಡ ಹೌದು. ಈ ವರವನ್ನ ನಾವ್ ಯಾಕೆ ಯೂಸ್ ಮಾಡ್ಕೊಳ್ಳೋದಿಲ್ಲ? ಇಲ್ಲಿರುವಂತ ಯಕ್ಷ ಪ್ರಶ್ನೆ ಅಂತ ಹೇಳಿದ್ರೆ ಇದು ಒಂದೇ. ನಾವೆಲ್ಲರೂ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ, ನಂದೇ ಕಷ್ಟ ದೊಡ್ಡದು, ಈಗ ನನ್ನ ಗಂಡನ ಕಷ್ಟಕ್ಕಿಂತ ನನ್ನ ಕಷ್ಟ ದೊಡ್ಡದು ಅಂತ ನಾನು ಆಲೋಚನೆ ಮಾಡ್ತೇನೆ. ನನ್ನ ಗಂಡ ಕೂಡ ಸೇಮ್ ಆಲೋಚನೆ ಮಾಡ್ತಾರೆ, ಇವಳಿಗೇನಿದೆ, ಬೆಳಿಗ್ಗೆ ಹೋಗ್ತಾಳೆ ಸಂಜೆ ಬರ್ತಾಳೆ, ಮತ್ತೇನಿದೆ ಅಂತೇಳಿ. ಈ ರೀತಿಯ ತಾಕಲಾಟಗಳು ಇಬ್ಬರ ನಡುವಿನ ಅಂತರವನ್ನ ಹೆಚ್ಚು ಮಾಡ್ತಾ ಹೋಗುತ್ತೆ. ಈ ಅಂತರ ಹೆಚ್ಚಾದಷ್ಟು ಕೂಡ ಮನುಷ್ಯನ ಸಂಬಂಧಗಳು ಶಿಥಿಲವಾಗುತ್ತೆ. ಸೊ ಸಂಬಂಧಗಳನ್ನ ನೀವು ನಿಜವಾಗ್ಲೂ ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು ಅಂತ ಹೇಳಿದ್ರೆ ದಿನಾ ನೀರ್ ಹಾಕ್ಬೇಕು, ಗೊಬ್ಬರ ಹಾಕ್ಬೇಕು, ಎಲ್ಲ ಮಾಡ್ಲೇಬೇಕು. ಅದು ನಮ್ಮ ಸ್ವಯಾರ್ಜಿತ ಕರ್ಮ, ಪಿತ್ರಾರ್ಜಿತ ಕರ್ಮ, ಆಯ್ತಾ? ಇಲ್ಲಿ ಇನ್ನೊಂದನ್ನ ಹೇಳ್ತೇನೆ. ಎಷ್ಟೋ ಜನ ನನ್ನ ಹತ್ರ ಅಲ್ಲಿ ಪ್ರಶ್ನೆ ಕೇಳಿದ್ರು, ಹೆಣ್ಣಿನ ತಂದೆ ತಾಯಿಗಳು ಅಂದ್ರೆ ಮಾವ, ಅತ್ತೆ ಮಾವ ಬಂದು ಮೂಗ್ ತೋರಿಸಿದ್ರೆ ಏನ್ ಮಾಡೋದು ಅಂತ. ಅದಕ್ಕೂ ಸಹ ಮದ್ದಿದೆ, ನಮಗ ಜಾಣ್ಮೆ ಇರ್ಬೇಕಷ್ಟೆ. ನಾವು ಹೇಳುವಂತಹ ಲೈನ್ಗಳು ಹೇಗಿರ್ಬೇಕು, ಎಫೆಕ್ಟಿವ್ ಆಗಿರ್ಬೇಕು. ನಾವು 400 ಜನರನ್ನ ಮೇಂಟೈನ್ ಮಾಡ್ತೇವೆ ಹೊರಗಡೆ ದುನಿಯಾದಲ್ಲಿ, ಬಟ್ ಮನೆಯೊಳಗಡೆ 4 ಜನರನ್ನ ಯಾಕೆ ಮೇಂಟೈನ್ ಮಾಡ್ಲಿಕ್ಕೆ ಆಗ್ತಿಲ್ಲ? ಅದು ಪ್ರಶ್ನೆ ನಮಗೆ ನಾವು ಕೇಳ್ಕೊಳ್ಬೇಕು. ನನ್ನ ಅತ್ತೆ ಮಾವ ಹೇಗಿದ್ದಾರೆ, ನಾನು ಅವರನ್ನ ಯಾವ ರೀತಿ ಮ್ಯಾನೇಜ್ ಮಾಡಬಲ್ಲೆ ಅಂತ ಆ ಗಂಡ ಅವನ ಆಲೋಚನೆ ಮಾಡಬೇಕು. ಅವನ ಪರಿಸ್ಥಿತಿಗೆ ಅನುಗುಣವಾಗಿ ಅವನದನ್ನ ಪರಿಹಾರ ಕಂಡುಕೊಳ್ಬೇಕು. ಹೊರಗಡೆಯಿಂದ ನಾನು ಹೇಳೋದಿದ್ರೆ, ನಿಮ್ಮ ಅತ್ತೆ ಮಾವ ಎಷ್ಟು ಪ್ರಮಾಣದಲ್ಲಿ ನಿನ್ನ ಸಂಸಾರದಲ್ಲಿ ಇಳಿತಾ ಇದ್ದಾರೆ, ಆ ರೀತಿಯಾಗಿ ನೀವು ಡಿವೈಡ್ ಮಾಡಿಕೊಂಡು ನಿಮ್ಮ ಅತ್ತೆ ಮಾವನಿಗೆ ಚಂದವಾಗಿ ಹೇಳ್ಬೋದು. ಅತ್ತೆ ಮಾವ ನೋಡು ಹೀಗೀಗಿದೆ, ನಾನು ಕೆಲ್ಸಕ್ಕೆ ಹೋಗ್ತೇನೆ, ನಿಮ್ಮ ಮಗಳು ಕೆಲ್ಸಕ್ಕೆ ಹೋಗ್ತಾಳೆ, ನೀವು ಪದೇ ಪದೇ ಈ ರೀತಿ ಮಾಡೋದ್ರಿಂದ ನಮ್ಮಿಬ್ಬರ ರಿಲೇಶನ್ಶಿಪ್ಪೇ ಹಾಳಾಗ್ತಿದೆ, ನೀವು ಗಂಡ ಹೆಂಡತಿ ಚೆನ್ನಾಗಿದ್ದೀರಿ, ನಾವು ಸಹ ಗಂಡ ಹೆಂಡತಿನೇ, ಬಿಟ್ಬಿಡಿ ನಮ್ಮನ್ನು ಕೂಡ ಚೆನ್ನಾಗಿರೋಕೆ ಅಂತ ಹೇಳ್ಬೋದು. ಅದೇ ರೀತಿ ತನ್ನ ತಂದೆ ತಾಯಿಗಳು ತನ್ನ ಸಂಸಾರದಲ್ಲಿ ಮೂಗು ತೂರಿಸ್ತಿದ್ದಾರೆ ಅಂತ ಹೇಳಿ ನಿಮ್ಮ ಹೆಂಡತಿ, ಅಂದ್ರೆ ಆ ಹುಡುಗನ ಹೆಂಡತಿ ಏನಾದ್ರೂ ಹೇಳಿದ್ರೆ, ತನ್ನ ಅಂತ ಹೇಳಿದ್ರೆ ಆ ಹುಡುಗ ಆಯ್ತಾ, ಅಲ್ಲಿ ಹೇಳಿದ್ರೆ ಅದು ಇದೇ ಸೇಮ್ ಅಪ್ಲೈ ಆಗತ್ತೆ. ಯಾರಿಗೆ ಇಬ್ಬರ ಜೀವನ ಈ ರೀತಿ ಹೋಗ್ಬೇಕಂತ ಅನ್ಕೊಂಡಿರ್ತಾರೋ ಅವಾಗ ಅವರಿಗೆ ಎಲ್ಲಾ ತಂತ್ರಗಳು ಹೊಳೆಯುತ್ತೆ ಆಯ್ತಾ. ಸಂಬಂಧಗಳನ್ನ ಬೇರ್ಪಡಿಸ್ಬೇಕು ಅಂತ 100 ಜನ ಕಾಯ್ತಾ ಇದ್ರೆ ಅಟ್ಲೀಸ್ಟ್ ಒಂದ್ ಇಬ್ಬರಾದ್ರೂ ಸಂಬಂಧಗಳನ್ನ ಸೇರಿಸ್ಬೇಕಂತ ಕಾಯ್ತಾ ಇರ್ತಾರೆ. ಸೊ ನಾವು ಆ ಇಬ್ಬರನ್ನ ಹುಡ್ಕೊಂಡು ಹೋಗ್ಬೇಕು, ಅವರೇ ಫ್ರೆಂಡ್ಸ್. ಮತ್ತೆಲ್ಲಿಗೆ ಬಂದೆ ನಾನು? ಅದೇ ಫ್ರೆಂಡ್ಶಿಪ್ ಡೇಗೆ ಬಂದೆ. ಸೊ ಈ ಫ್ರೆಂಡ್ಶಿಪ್ ಅಂತ ಹೇಳೋದನ್ನ ನಾವು ಹೇಗೆ ಕಂಟಿನ್ಯೂ ಮಾಡಬೇಕು? ಇಂಥ ವಿಷಯಗಳನ್ನ ನಾವು ಸೀದಾ ಹೋಗಿ ಫ್ರೆಂಡ್ಸ್ ಹತ್ರ ಹೇಳೋದಲ್ಲ. ನಮ್ಗೆ ಯಾವಾಗ ಆ ಒಂದು ಲೆವೆಲ್ ರೀಚ್ ಆಗ್ಲಿಕ್ಕೆ ಆಗ್ಲಿಲ್ಲ, ಈ ಒಂದು ಸಂಬಂಧವನ್ನ ನನಗೆ ರೀಚ್ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿದಾಗ ಅತಿ ಸೂಕ್ಷ್ಮವಾಗಿ 4 ಪದಗಳಲ್ಲಿ ಫ್ರೆಂಡ್ ಹತ್ರ ಹೇಳ್ಬೇಕು. ನಿಮ್ಮ ಫ್ರೆಂಡ್ ಯಾರೋ ಅವ್ರ ಹತ್ರ ಹೇಳ್ಬೇಕು. ಈ ಫ್ರೆಂಡ್ ಹತ್ರ ಹೇಳಿದ ನಂತರ ಅವನೊಂದು 10 ಸಜೆಷನ್ ಅನ್ನ ಕೊಡ್ತಾನೆ. ನನ್ನ ಜೀವನದಲ್ಲಿ ಆ ಸಜೆಷನ್ಗಳನ್ನ ತಕೊಂಡ್ರೆ ಸರಿಯಾ ಅಂತ ನಾನೇ ಮತ್ತೆ ಆಲೋಚನೆ ಮಾಡ್ಬೇಕು. ಈ ರೀತಿಯಾಗಿ ನಾವು ಫ್ರೆಂಡ್ಶಿಪ್ಪನ್ನು ಉಳಿಸ್ಕೊಳ್ಬೋದು, ಸಂಬಂಧಗಳನ್ನು ಉಳಿಸ್ಕೊಳ್ಬೋದು. ಜೊತೆಗೆ ಇನ್ನೂ ಒಂದಿದೆ ಫ್ರೆಂಡ್ಸ್, ಏನಂತ ಹೇಳಿದ್ರೆ, ಒಂದು ಫ್ರೆಂಡ್ ಅಂತ ಹೇಳುವವನು ನಮ್ಗೆ ಎದುರಾಳಿಯಾಗಿ ಬರ್ತಾನೋ, ನಮ್ಮೊಂದಿಗೆ ಇರ್ತಾನೋ, ಅಥವಾ ನಮ್ಮತನವನ್ನ ಬೆಳೆಸ್ತಾನೋ, ವ್ಯಕ್ತಿತ್ವ ವ್ಯಕ್ತಿತ್ವದೊಡನೆ ಗುದ್ದಾಡ್ತಾ ಇದ್ದಾನೋ, ಈ ರೀತಿಯಾಗಿ ನೋಡಿದಾಗ ನಮ್ಗೆ ಎಷ್ಟು ಜನ ಫ್ರೆಂಡ್ಸ್ ಬೇಕು ಅಂತ ಹೇಳೋದು ಕೂಡ ಅಲ್ಲೇ ಸಿಗತ್ತೆ. ನಿಮ್ಮ ನಿಮ್ಮ ಅನುಕೂಲಕ್ಕಾಗಿ ಫ್ರೆಂಡ್ಶಿಪ್ಪನ್ನು ಮಾಡ್ಕೊಳ್ಳೋದು, ನಿಮ್ಮ ಅನುಕೂಲ ನೆರವೇರಿದ ನಂತರ ಆ ಫ್ರೆಂಡ್ಶಿಪ್ಪನ್ನು ಬಿಡೋದು ನಡೆಯುತ್ತೆ. ಇಲ್ಲ ಏನೂ ಇಲ್ಲದೆ ಫ್ರೆಂಡ್ಶಿಪ್ ಚಿಗುರುತ್ತೆ, ಏನೂ ಇಲ್ಲದೆ ಫ್ರೆಂಡ್ಶಿಪ್ ಸಾಯುತ್ತೆ. ಆದರೆ ಅದು ಯಾವುದು ಅಷ್ಟು ನೋವನ್ನು ಕೊಡೋದಿಲ್ಲ. ಆದರೆ ಮನೆ ಒಳಗಿನ ಸಂಬಂಧಗಳು ಸತ್ತಾಗ ತುಂಬ ನೋವಾಗತ್ತೆ. ಭೌತಿಕವಾಗಿ ಇಲ್ಲದೆ ಇದ್ರೂ ಕೂಡ ಮಾನಸಿಕವಾಗಿ ಇದ್ದಾಳೆ ಅಂತ ಹೇಳುವಂತ ಒಂದು ಕಲ್ಪನೆ ನಮ್ಮಲ್ಲಿದ್ದಾಗ ನಾವು ನಮ್ಮ ಅಮ್ಮನನ್ನ ತುಂಬಾ ಚೆನ್ನಾಗಿ ಸಾಕ್ತೇವೆ. ಆದ್ರೆ ಅದೇ ಒಂದು ಸಂಬಂಧಗಳು ನಮ್ಮ ಕಣ್ಣೆದುರಿಗೆ ಸಾಯ್ತಾ ಇದೆ ಅಂತ ಹೇಳಿದ್ರೆ ನಾವು ಹೆಲ್ಪ್ಲೆಸ್ ಆಗಿ ನೋಡ್ತಾ ನಿಂತ್ಕೊಳ್ಬೇಕಾದಂಥ ಸಂದರ್ಭ ಬಂದ್ರೆ ನಾವು ಬದುಕಿದ್ದು ಸತ್ತಂತೆ ಆಗಿರ್ತೇವೆ. ಇದೆಲ್ಲವೂ ಕೂಡ ನಾವು ತಗೊಂಡು ಹೋಗುವಂತ ಬದುಕಿನ ಕಾಮನ್ ಸಂಗತಿಗಳು. ಆದ್ರೆ ಇದನ್ನ ಹೇಳಲಿಕ್ಕೋಸ್ಕರ ಅಂತೇಳಿ ಯಾರಾದ್ರೂ ಹುಟ್ಟುತ್ತಾರಾ? ಖಂಡಿತ ಇಲ್ಲ. ಹಾಗಾದ್ರೆ ಎಲ್ರು ಹೇಳ್ದವ್ರೆಲ್ರು ಬುದ್ಧಿವಂತರ? ಖಂಡಿತ ಇಲ್ಲ. ನೋಡಿ, ನಾನು ಬುದ್ಧಿವಂತೆನಾ? ಖಂಡಿತ ಅಲ್ಲ. ನಾನು ಯಾಕೆ ಇದನ್ನು ಹೇಳ್ತಿದ್ದೇನೆ ನನಗೂ ಗೊತ್ತಿಲ್ಲ. ಬಟ್ ನನಗೆ ಯಾಕೆ ಹೇಳ್ಬೇಕು ಅಂತ ಅನ್ಸ್ತಿದೆ ಅಂದ್ರೆ, ನಾನು ನನ್ನ ಸಂಬಂಧವನ್ನ ಗಟ್ಟಿಯಾಗಿ ಹಿಡ್ಕೊಂಡಿದ್ದೇನೆ. ಆ ಗಟ್ಟಿಯಾಗಿ ಹಿಡ್ಕೊಂಡಿರೋದಕ್ಕೇನೆ ನಾನು ಇವತ್ತು ಈ ಮಾತನ್ನ ನಿಮಗೆ ಹೇಳ್ತಿದ್ದೇನೆ. ಅದರಲ್ಲೂ ಕೂಡ ನಿಮಗೆ ಅಂತೇಳಿ ಅಲ್ಲ, ಇದರಲ್ಲಿ ಎಷ್ಟೋ ಮಾತುಗಳನ್ನ ನಾನೂ ಕೂಡ ಪಾಲನೆ ಮಾಡಿಲ್ಲ. ಆ ಪಾಲನೆ ನಾನು ಇನ್ನು ಮಾಡಬೇಕು ಅಂತ ಹೇಳುವಂತ ದೃಷ್ಟಿಯಲ್ಲಿ ನನ್ನೊಂದಿಗೆ ನೀವು ಕೈ ಜೋಡಿಸಿ ಅಂತ ಹೇಳುವಂತ ಕರೆ ಕೂಡ ಈ ಮೂಲಕ ನಿಮ್ಗೆ ಕೊಡ್ತಾ ಇದ್ದೇನೆ. ಫ್ರೆಂಡ್ಸ್ ಅಂತೇಳಿ ಹೇಳಿದಾಗ ನನಗೆ ಒಂದಿಷ್ಟು ವಾಕ್ಯಗಳು ನೆನಪಾಗುತ್ತೆ. ಯಾರೋ ಹೇಳಿದ್ದು, ಯಾರೋ ಕೇಳಿದ್ದು, ಎಲ್ಲೋ ಓದಿದ್ದು. ಗೆಳೆಯರಿರಬೇಕು ಒಂದು ಕಪ್ ಚಹಾದಂತೆ, ಆಯ್ತಾ? ಗೆಳೆಯರಿರಬೇಕು ಒಂದು ಕಪ್ ಚಹಾದಂತೆ, ಕುಡಿದರೂ ಕುಡಿಯದಂತೆ. ಗೆಳೆಯರಿರಬೇಕು ಒಂದು ಕಪ್ ಚಹಾದಂತೆ, ಕುಡಿದರೂ ಕುಡಿಯದಿರುವಂತೆ. ಹಾಗಾದ್ರೆ ಆ ಗೆಳೆಯರು ಯಾರಾಗಿರ್ಬೋದು ಯೋಚನೆ ಮಾಡಿ. ಗೆಳೆತನವಿರಬೇಕು ಜೇನಿನಂತೆ, ಆಗಾಗ ಕಚ್ಚಬೇಕು, ಆಗಾಗ ಸಿಹಿಯನ್ನು ಕೊಡಬೇಕು. ಆಲೋಚನೆ ಮಾಡಿ ಯಾರಿರ್ಬೋದು. ಗೆಳೆಯರಿರಬೇಕು ಜಗದ ತಪ್ಪುಗಳನ್ನು ತಿದ್ದಲು. ಹಾಗಾದ್ರೆ ಅವ್ರು ಯಾರು? ಆಲೋಚನೆ ಮಾಡಿ. ಗೆಳೆಯರಿರಬೇಕು ನಿನ್ನತನವನ್ನ ಬೆಳೆಸಲು. ನಿಮಗೆ ಯಾರು ಗೆಳೆಯರು ಬೇಕು? ನೀವು ಆಲೋಚನೆ ಮಾಡಿ. ಗೆಳೆಯರಿರಬೇಕು ಗೆಳೆತನವನ್ನ ಒಪ್ಪಿಕೊಳ್ಳಲು. ಸೊ ಗೆಳೆತನ ಯಾಕೆ ಬೇಕು ಅಂತ ಹೇಳೋದಕ್ಕೆ ಇದು ಒಂದೇ ರೀಸನ್ ಏನಂದ್ರೆ, ನಮ್ಮತನವನ್ನ ನಾವು ಸ್ಪಷ್ಟೀಕರಣ ನೀಡದೆ ನಾವಿದ್ದಂತೆ ಒಪ್ಪಿಕೊಳ್ಳುವುದನ್ನ ಸ್ವೀಕರಿಸ್ತಾರೆ ನೋಡಿ, ಅದನ್ನ ಗೆಳೆತನದಲ್ಲಿ ಕಾಣ್ಬೋದು. ಅದಕ್ಕೋಸ್ಕರ ಗೆಳೆಯರಿರ್ಬೇಕು. ಇದು ಯಾವುದು ಮನೆಯಲ್ಲಿ ನಡೆಯೋದಿಲ್ಲ. ಮನೆಯಲ್ಲಿ ತಿದ್ದುವಿಕೆ ನಡೆಯುತ್ತೆ. ಯಾಕೆಂದ್ರೆ ನಿಮ್ಮನ್ನು ಅಬ್ಸರ್ವ್ ಮಾಡ್ತಿರ್ತಾರೆ. ದಿನದ 24 ಗಂಟೆ ನಿಮ್ಮನ್ನು ಅಬ್ಸರ್ವ್ ಮಾಡುವಂತ ಜೀವಿಗಳಿದ್ರೆ ಅದು ಮನೆಯವರೇ, ಆಯ್ತಾ? ನಂತರ ನೀವು ಹೊರಗಿನವರು ಅಬ್ಸರ್ವ್ ಮಾಡೋದನ್ನ ಅತಿಯಾಗಿ ಮಾನಸಿಕವಾಗಿ ನೊಂದ್ಕೊಳ್ತೀರಿ. ಅಯ್ಯೋ ಅವ್ರು ಹಂಗಂದ್ರು, ಇವ್ರು ಹಿಂಗಂದ್ರು ಅಂತ. ಆ್ಯಕ್ಚುಲಿ ಅದು ನನ್ ಆಫ್ your business ಅಂತ ಹೇಳಿ ಹೊರಟು ಹೋಗ್ಬೇಕಾದದ್ದು. ಬಟ್ ಮನೆಯಲ್ಲಿ ಯಾವಾಗ ನಮ್ಮನ್ನ ತಿದ್ದಲಿಕ್ಕೆ ಶುರು ಮಾಡ್ತಾರೆ, ಅದು ನಾವು ತಿದ್ಕೊಳ್ಳುವಂಥ ಮಟ್ಟದಲ್ಲಿದ್ರೆ ಖಂಡಿತ ತಿದ್ದುಕೊಳ್ಬೇಕು. ಈ ಹೇರ್ ಸ್ಟೈಲ್ ನಿನಗೆ ಚೆನ್ನಾಗಿ ಕಾಣೋದಿಲ್ಲ ಅಂತ ನನ್ನ ಅತ್ತೆ ಹೇಳಿದ ನಂತರ ನಾನು ಆ ಹೇರ್ ಸ್ಟೈಲ್ ಮಾಡೇ ಇಲ್ಲ. ಇದು ಒಪ್ಪಿಕೊಳ್ಳುವಂಥ ಒಂದು ಗುಣ. ಈ ರೀತಿ ಗುಣಗಳನ್ನು ನಾವು ಬೆಳೆಸ್ಕೊಂಡಾಗ ಎಲ್ಲವೂ ಕೂಡ ಕಷ್ಟಕರವಾಗಿದ್ರೂ ಕೂಡ ಸುಲಭವಾಗಿ, ಕ್ಲಿಷ್ಟಕರವಾಗಿದ್ರೂ ಕೂಡ ಸರಳವಾಗಿ, ಸಂಪನ್ನತೆಯಿಂದ ಕೂಡಿರುತ್ತೆ, ಆಯ್ತಾ? ಈಗ ಲಕ್ಷ್ಮೀ ದೇವಿಯಂತಹ ಪತ್ನಿ ಬೇಕು, ಸಾರಿ ಪತಿ ಅಂತ ಬಂತು, ಲಕ್ಷ್ಮೀ ದೇವಿಯಂತ ಪತ್ನಿ ಬೇಕು ಅಂತ ಒಬ್ಬ ಕೇಳಿದ ಅಂತೆ. ಅದಕ್ಕೆ ಇನ್ನೊಬ್ಬವನು ಕೇಳಿದ್ನಂತೆ, ನೀನು ವೆಂಕಟರಮಣ ಆಗ್ತೀಯಾ ಅಂತ, ಅದರ ಅರ್ಥ ನಿಂಗೆ ಇನ್ನೂ ಪದ್ಮಾವತಿ ಬೇಕಾ ಅಂತ. ಸೊ ನಾವು ಯಾರ ಜೀವನದಲ್ಲಿ ಲಕ್ಷ್ಮಿ ಆಗ್ಬೇಕು, ನಾವು ಯಾರ ಜೀವನದಲ್ಲಿ ಪದ್ಮಾವತಿ ಆಗ್ಬೇಕು, ನಾವು ಯಾರ ಜೀವನದಲ್ಲಿ ಯಾರಾಗ್ಬೇಕು ಅಂತ ಹೇಳೋದು ಡಿಸೈಡ್ ಮಾಡೋದು ಕೂಡ ನಾವೇ ಆಗಿರೋದ್ರಿಂದ ಇಲ್ಲಿ ನಮ್ಮನ್ನ ನಾವು ಪ್ರತಿನಿಧಿಸ್ತಿದ್ದೇವೆ. ನಮ್ಗೆ ಯಾರೋ ಗುರುಗಳು ಬೇಕು, ನಮಗೆ ಏನ್ ಬೇಕು, ನಾವ್ ಏನ್ ತಿನ್ಬೇಕು, ನಾವ್ ಏನ್ ಮಾಡ್ಬೇಕು. ನೋಡಿ, ನಿಮ್ಗೆ ಇನ್ನೂ ಒಂದು ಉದಾಹರಣೆ ಕೊಡ್ತೇನೆ, ಇದು ಲಾಂಗ್ ವಿಡಿಯೋ ಇದೆ ನೋಡಿ. ಡಾಕ್ಟ್ರು, ಜ್ವರ ಬರುತ್ತೆ ನಿಮ್ಗೆ, ಹೋಗ್ತೀರಿ, ಎಷ್ಟು ದಿನದಿಂದ ಜ್ವರ ಬಂತು? 3 ದಿನ ಆಯ್ತು, ಸರಿ ಈ ಮಾತ್ರೆ ಕೊಡ್ತೇನೆ ತಗೋ ತಿನ್ನು ಅಂತೇಳಿ ಅವ್ರು ನಿಮ್ಮನ್ನ ಸಾಕಾಕ್ಬಿಡ್ತಾರೆ. ಇನ್ನೂ ಒಂದು ಡಾಕ್ಟ್ರ್ ಇರ್ತಾರೆ, ಏನಾಯ್ತು, ಜ್ವರ ಬಂತು, ಯಾಕೆ ಬಂತು ಜ್ವರ, ಏನಕ್ಕೋ ಗೊತ್ತಿಲ್ಲ, ಏನೋ ಐಸ್ ಕ್ರೀಮ್ ಗೀಸ್ ಕ್ರೀಮ್ ತಿಂದಿರ್ಬೇಕು ಅದಕ್ಕೋಸ್ಕರ ಜ್ವರ ಬಂದಿದೆ ನಿಂಗೆ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಅಂಥದ್ದೇನು ತಿಂದಿಲ್ಲ, ಜ್ವರ ಬಂದಿದೆ, ಎಷ್ಟು ದಿನ ಆಯ್ತು? 3 ದಿನ ಆಯ್ತು, ಸರಿ ಈ ಮಾತ್ರೆ ತಗೋ, ಒಂದ್ 3 ದಿನ ಬಿಟ್ಟು ಬಾ ಅಂತ ಹೇಳ್ತಾರೆ. ಬಟ್ ನಿಮ್ಗೆ ಆ ಎರಡನೇ ಡಾಕ್ಟ್ರ್ ಇಷ್ಟ ಆಗ್ತಾರೆ, ಯಾಕೆ ಅಂದ್ರೆ ಅವ್ರು ಕೇಳಿದಂಥ ರೀತಿ. ಈ ರೀತಿಯಾಗಿ ನಾವು ಮಾತುಗಳನ್ನ ಬ್ಲೆಂಡ್ ಮಾಡೋದು, ಮೋಲ್ಡ್ ಮಾಡೋದು, ಮಾತುಗಳಿಂದಲೇ ಮನೆ ಕಟ್ಟೋದನ್ನ ಕಲಿಬೇಕು. ಮಾತುಗಳು ಯಾವತ್ತೂ ಕೂಡ ಹಾರ್ಶ್ ಆಗಿದ್ರು ಕೂಡ ನಿಮಗೆ ಅದು ತಟ್ಟುವಂತಿರ್ಬೇಕು. ಈಗ ನನ್ನ ಮಾತುಗಳೇ ನಾನು ಹೇಳ್ತೇನೆ, ನನ್ನ ಮಾತುಗಳು ತೀಕ್ಷ್ಣವಾಗಿರುತ್ತೆ, ನನ್ನ ಮಾತುಗಳು ಹಾರ್ಶ್ ಆಗಿರುತ್ತೆ. ನನಗೆ ಚೆನ್ನಾಗಿ ಅಂದ್ರೆ ಮೃದುವಾಗಿ ಸ್ಮೂತಾಗಿ ಡೋ ಸೋಪಿನಂತೆ ಮಾತಾಡೋಕ್ಕೆ ಬರೋದಿಲ್ಲ, ಆದ್ರೆ ಹೇಳೋದನ್ನ ಕರೆಕ್ಟಾಗಿ ಹೇಳಿರ್ತೇನೆ. ತಕೊಂಡವರು ಇವತ್ತಿಗೂ ಸೋತಿಲ್ಲ ಜೀವನದಲ್ಲಿ, ನಾನು ಸೋತಿಲ್ಲ ಅವ್ರ ಜೊತೆ. ಸೊ ನನ್ನ ಜೊತೆ ಇರೋರು ಇವತ್ತೂ ಇದ್ದಾರೆ, ಹೆಗಲಿಗೆ ಹೆಗಲು ಕೊಟ್ಟಿದ್ದಾರೆ, ಕಳ್ಸ್ಕೊಂಡು ಹೋಗೋರು ಹೆಗಲಿಂದ ಇಳಿದು ಹೋಗಿದ್ದಾರೆ, ಇರೋರು ಇದ್ದಾರೆ, ಇರದೇ ಇರೋರಿಗೂ ಧನ್ಯವಾದಗಳು, ಇರೋರಿಗೂ ಧನ್ಯವಾದಗಳು ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಹೇಗನ್ನಿಸ್ತು ನಿಮಗೆ? ನಿಮ್ಮ ಸಂಬಂಧಗಳು ಯಾವ ರೀತಿ ನೀವು ನೋಡ್ತಿದ್ದೀರಿ? ನಿಮ್ಮ ಸಂಬಂಧಗಳನ್ನ ಹೇಗೆ ಇಟ್ಕೊಳ್ಬೇಕು ಅಂತ ಏನಾದ್ರೂ ಕ್ಲೂ ಸಿಗ್ತಾ? ನನ್ನ ಲೇಖನ ಏನಾದ್ರೂ ಓದ್ಬೇಕಾ? ಹೋಗಿ ಫೇಸ್ಬುಕ್ಕಲ್ಲಿ ಇಣುಕಿ ನೋಡಿ. ಇನ್ನೊಮ್ಮೆ ಹೇಳ್ತೇನೆ, ನಾವೆಲ್ಲರೂ ಕೂಡ ಒಂದೇ ದೋಣಿಯ ಪಯಣಿಗರು. ನಿಮ್ಮಲ್ಲಿ ಒಂದು ರೀತಿಯ ದೌರ್ಬಲ್ಯ ಇದ್ರೆ ನನ್ನಲ್ಲಿ ಇನ್ನೊಂದು ರೀತಿಯ ದೌರ್ಬಲ್ಯ ಇರುತ್ತೆ. ಎಲ್ಲವನ್ನ ಸೇರಿಸಿಕೊಂಡು ಒಂದೇ ಬಟ್ಟಲಿನಲ್ಲಿಟ್ಟು ಒಂದೊಂದನ್ನ ವಿಭಾಗ ಮಾಡಿ minus into minus is equal to plus ಅಂತೇಳಿ ಓದ್ಕೊಂಡು ಹೋದ್ರೆ ಜೀವನ ಸುಗಮವಾಗಿ ಸಾಗುತ್ತೆ. ಇಷ್ಟೇ ನನ್ನ ವಿನಂತಿ.